ಇನ್ನು ಉಕ್ರೇನ್ಗೆ ಭೇಟಿ ಕೊಟ್ಟಿದ್ದಾರೆ ಪ್ರಧಾನಿ ಮೋದಿ. ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಜೊತೆ ಮಾತುಕತೆ. ನಲವತ್ತು ವರ್ಷಗಳ ಬಳಿಕ ಭಾರತದ ಪ್ರಧಾನಿಯೊಬ್ಬರು ಉಕ್ರೇನ್ಗೆ ಭೇಟಿ ಕೊಟ್ಟಿರೋದು. ರಷ್ಯಾಗೆ ಭೇಟಿ ಕೊಟ್ಟ ಆರು ವಾರಗಳ ನಂತರ ಪ್ರಧಾನಿ ಮೋದಿ ಉಕ್ರೇನ್ಗೂ ಕೂಡ ಭೇಟಿ ಕೊಟ್ಟಿದ್ದಾರೆ. ರಷ್ಯಾ ಉಕ್ರೇನ್ ನಡುವೆ ವಾರ್ ನಡೀತಲೇ ಇದೆ. ಇಂಥ ಸಂದರ್ಭದಲ್ಲಿ ರಷ್ಯಾಗೆ ಭೇಟಿ ಕೊಟ್ಟ ಆರು ವಾರಗಳ ನಂತರ ಮೋದಿ ಉಕ್ರೇನ್ಗೂ ಕೂಡ ಭೇಟಿ ಕೊಟ್ಟಿದ್ದು, ಉಕ್ರೇನ್ನಲ್ಲಿ ನರೇಂದ್ರ ಮೋದಿ ಅವರಿಗೆ ಅದ್ಧೂರಿ ಸ್ವಾಗತ ಸಿಕ್ತು. ಪೋಲೆಂಡ್ನಿಂದ ವಿಶೇಷ ರೈಲ್ನಲ್ಲಿ ಮೋದಿ ಪ್ರಯಾಣ ಬೆಳೆಸಿದರು. ರಷ್ಯಾ ಭೇಟಿಯನ್ನ ಟೀಕಿಸಿದ್ದ ಉಕ್ರೇನ್ಗೆ ಹೋಗಿದ್ದಾರೆ ಮೋದಿ. ಯುದ್ಧ ನಿಲ್ಲಿಸೋದಕ್ಕೆ ಪರೋಕ್ಷ ರಾಜತಾಂತ್ರಿಕ ನೆರವು. ವಿಶೇಷ ರೈಲಿನಲ್ಲಿ ಉಕ್ರೇನ್ಗೆ ಹೋಗಿದ್ದಾರೆ ಮೋದಿ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಜೊತೆ ಮಾತುಕತೆ ನಡೆಸಿದ್ದಾರೆ. ರಷ್ಯಾ ಉಕ್ರೇನ್ ನಡುವೆ ವಾರ್ ಮುಂದುವರಿತಲೇ ಇದೆ. ಈ ಸಂದರ್ಭದಲ್ಲಿ ರಷ್ಯಾಗೆ ಭೇಟಿ ಕೊಟ್ಟಾಗ ಉಕ್ರೇನ್ ಅದನ್ನ ಟೀಕಿಸಿತ್ತು. ಆದರೆ ಈಗ ಉಕ್ರೇನ್ಗೆ ಭೇಟಿ ಕೊಟ್ಟಿದ್ದಾರೆ ಮೋದಿ. ಅದು ಕೂಡ ನಲವತ್ತು ವರ್ಷಗಳ ಬಳಿಕ ಭಾರತದ ಪ್ರಧಾನಿಯೊಬ್ಬರು ಉಕ್ರೇನ್ಗೆ ಭೇಟಿ ಕೊಟ್ಟಿರೋದು. ಅವರಿಗೆ ಅದ್ಧೂರಿ ಸ್ವಾಗತ ಸಿಕ್ಕಿದೆ. ಪೋಲೆಂಡ್ನಿಂದ ವಿಶೇಷ ರೈಲ್ನಲ್ಲಿ ಮೋದಿ ಪ್ರಯಾಣ ಬೆಳೆಸಿ ಉಕ್ರೇನ್ಗೆ ತಲುಪಿ ಅಲ್ಲಿ ಅಧ್ಯಕ್ಷ ಜೆಲೆನ್ಸ್ಕಿ ಜೊತೆ ಮಾತುಕತೆಯನ್ನ ನಡೆಸಿದ್ದಾರೆ. ಯುದ್ಧ ನಿಲ್ಲಿಸೋದಕ್ಕೆ ಪರೋಕ್ಷ ರಾಜತಾಂತ್ರಿಕ ನೆರವನ್ನು ನೀಡ್ತಾರ ಹಾಗಿದ್ರೆ? ಯುದ್ಧ ನಡೀತಾ ಇದ್ದ ದಿನಗಳಿಂದಲೂ ಕೂಡ ರಷ್ಯಾದಿಂದ ಆಯಿಲ್ ಅನ್ನು ಪಡಿತಾ ಇದ್ದಂತಹ ಹಿನ್ನೆಲೆಯಲ್ಲಿ ಬಹಳಷ್ಟು ಟೀಕೆಗೆ ಗುರಿಯಾಗಿತ್ತು ಭಾರತ. ಅಮೆರಿಕ ಆದಿಯಾಗಿ ಎಲ್ಲರೂ ಪ್ರಶ್ನಿಸ್ತಾ ಇದ್ರು ಭಾರತವನ್ನ. ಈಗ ಉಕ್ರೇನ್ಗೂ ಕೂಡ ಭೇಟಿ ಕೊಟ್ಟಿದ್ದಾರೆ, ಜೆಲೆನ್ಸ್ಕಿ ಜೊತೆ ಮಾತನಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.